ನಮ್ಮ ಕರ್ಮ ನೋಡಿ ಫ್ರೆಂಡ್ಸ್,
No. No.
ಏನೋ ಬರ್ಡೇಗೆ ಗಿಫ್ಟ್ ತಗೊಳ್ಳೋಣ ಗಿಫ್ಟ್ ತಗೊಳ್ಳೋಣ ಅಂತ ಕಾಯ್ತಿದ್ದೀನಿ. ಹಿಂಗೆ ಪಕ್ಕದಲ್ಲಿ ಕೂರ್ಸ್ಕೊಂಬಿಟ್ಟೆ ಹೋಗ್ಬೇಕು.
Mommy, I want to on the car.
ಏನು ತಗೊಳ್ಳೋದೋ ಏನೋ ಗೊತ್ತಿಲ್ಲ. ಇವತ್ತು ಫ್ಲಾಪ್, ನಾಳೆ ಹಿಂಗೆ ನೆಕ್ಸ್ಟು ನಾಳೆಗೆ ಹೋಗ್ತಿದ್ದೀನಿ.
ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಿಂದ ಕಾಸ್ಕ ನಾಲ್ಕು ಮೈಲು. ಇವಾಗ ಆಲ್ಮೋಸ್ಟ್ ಎಂಟೂವರೆ ಮೇಲೆ ಆಯ್ತು.
ಓಹೋ, ಏನು
ಇಲ್ಲ ಇದೀವಿ ಇಲ್ಲ.
ಎಷ್ಟೊಂದು ಜನ ಕಮೆಂಟ್ ಮಾಡಿದ್ದೀರಾ, ಆದರೆ ಇನ್ನೊಂದು ಕ್ಲೂ ಕೊಡ್ತೀನಿ. ನೀವು ಕಮೆಂಟ್ ಮಾಡಿರೋದ್ರಲ್ಲಿ ನೈಂಟಿ ಪರ್ಸೆಂಟ್ ಅಲ್ಲ, ಕಮೆಂಟ್ ಮಾಡಿದಿರಲ್ಲ ನೈಂಟಿ ಪರ್ಸೆಂಟ್ ಅಲ್ಲ, ಬರ್ತಿದ್ದೀವಂತ ಅಲ್ಲ, ಇಲ್ಲ, ಇಂಡಿಯಾಗೆ ಬರ್ತಾ ಇಲ್ಲ.
Hi friends.
hi friends, ಎಲ್ರಿಗೂ ನಮಸ್ಕಾರ.
ಎಲ್ಲರೂ ನಮಸ್ಕಾರ.
ಎಲ್ಲರೂ ಹೇಗಿದ್ದೀರಾ?
ಎಲ್ಲ ನಮಸ್ಕಾರ.
ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಶುಕ್ರವಾರ. ಓ ಸರಿ, ಹೇಳೋಣ ಹೇಳೋಣ.
ಪಪ್ಪಗೆ ಗಿಫ್ಟ್.
ಸೊ ಚಿರುನಿಕ್ಕೋಗೆಲ್ಲ ಫುಲ್ಲು ಸ್ನಾನ ಗೀನ ಎಲ್ಲ ಮಾಡಿಸಿ ರೆಡಿ ಮಾಡಿಬಿಟ್ಟಿದ್ದೀನಿ. ಪಾಪ ಚಿರುದು ಸ್ಪ್ರಿಂಗ್ ಬ್ರೇಕ್ ಮುಗ್ದೇ ಹೋಯ್ತು, ಎಲ್ಲೂ ಹೋಗಿಲ್ಲ ನಾವು. ಸೊ ಮನೇಲೇ ಇದ್ವಿ ವಾರ ಎಲ್ಲ, ಅದು ಇದು ಅದು ಇದು ಅಂದ್ಬಿಟ್ಟು ಕೆಲಸ.
ಮಮ್ಮಿ, ಮಾಮಿ ಬ್ಲಸ್ ಮಾಡಿ ಏನಕ್ಕಂದ್ರೆ ಅವ್ರು ತಗೋ ಹೋಯ್ತಾರೆ ಮಾಮಿನ.
ಏನಪ್ಪಾಜಿ? ಹಾಂ, ಏನು ಬ್ಲರ್ ಮಾಡಬೇಕಪ್ಪಾಜಿ?
ಮಾಮಿ ಬ್ಲಸ್ ಮಾಡಿ ಏನಕ್ಕಂದ್ರೆ ಅವ್ರು ತಗೋ ಹೋಯ್ತಾರೆ.
ಆ ಮಾಮಿ ಬ್ಲರ್ ಮಾಡಬೇಕಾ?
ಹ್ಞೂ, ಎಲ್ಲ ಇನ್ನು
ನೋಡಿ, ಆ ಬುದ್ಧ ಮಾಮಿನ ಬ್ಲರ್ ಮಾಡಬೇಕಂತೆ, ನೋಡ್ಕೊಂಬಿಟ್ರೆ ತೊಗೊಂಡೋಗ್ಬಿಡ್ತಾರಂತೆ ಯಾರಾದರೂ, ಅದಕ್ಕೆ ನಮ್ಮ ನಿಕ್ಕು ಹೇಳ್ತವನೆ. ಆಯ್ತಪ್ಪಾಜಿ, ಹೇಳ್ದೆ ಬ್ಲರ್ ಮಾಡ್ತೀನಿ.
ಓಕೆ.
ಸೊ ಅದೇ ಈ ವಾರ ಎಲ್ಲೂ ಹೋಗಿಲ್ಲ ಅಲ್ಲ, ನೆಕ್ಸ್ಟ್ ವೀಕು ವರ್ಜೀನಿಯಾ ಹೋಗೋಣ, ಅಲ್ಲೇ ನಮ್ಮದು ಫ್ರೆಂಡ್ ಮನೆದು ಗೃಹ ಪ್ರವೇಶ ಇದೆ. ಸೊ ಅಲ್ಲೇ ಮುಗಿಸ್ಕೊಂಬಿಟ್ಟು ಎಲ್ಲಾದರೂ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಈ ವಾರ ಎಲ್ಲೂ ಹೋಗಿಲ್ಲ. ಸುಮ್ಮನೆ ಎರಡೆರಡು ಸರಿ ಖರ್ಚು ಓಡಾಡೋದು ಅಂತ ಅಂದ್ಬಿಟ್ಟು. ಸೊ ಅದು ಬಿಟ್ಟರೆ ಇನ್ನೇನು ಹಬ್ಬ ನಾಳೆ ನಾಳಿದ್ದು, ಮನೆಯೆಲ್ಲ ಒಂದು ರೌಂಡು ಕ್ಲೀನಿಂಗ್ ಆಯಿತು ನಾಳಿದ್ದು ಹಬ್ಬಕ್ಕೆ.
ನಾಳೆ ಹಬ್ಬಕ್ಕೆ
ಹಾಂ ಅಪ್ಪಾಜಿ.
ಫೋನ್ ತಗೋದಲ್ವಾ?
ಸೊ ಇವಾಗ ಊಟಕ್ಕೆ ಊಟಕ್ಕೆ ಏನು ಬಿಸಿ ಇಲ್ಲ ಫ್ರೆಂಡ್ಸ್, ಎಲ್ಲ ತಂಗ್ಲೆ. ನೆನ್ನೆ ಒಬ್ಬಟ್ಟು ಮಾಡಿದ್ನಲ್ವಾ, ನೋಡಿದ್ರಲ್ಲ ನೀವು. ಸೊ ಒಬ್ಬಟ್ಟೊಂದು ಹೂರ್ಣ ಉಳ್ಕೊಂಡಿದೆ, ಹಾಗೆ ಹಿಟ್ಟು ಉಳ್ಕೊಂಡಿದೆ. ಮತ್ತು ಚಿಕನ್ ಮಾಡಿದ್ದೆ, ಚಿಕನ್ ವಿಂಗ್ಸು ಇವು. ಓ ಇವೊಂದು ಸ್ವಲ್ಪ ಇದ್ದಾವೆ. ಅದ್ರ ಜೊತೆಗೆ ಬಾತ್.
ಮಮ್ಮಿ ತಿಳಿಸ್ಬೇಕಿಲ್ಲ.
ನೋ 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 ಮಾಡಬೇಡಪ್ಪ ಜಂಗ್, ಮೊಬೈಲ್ಗೆ ಹಾಕೋಕ್ಕಾಯ್ತು ಬಿಡು, ಹೊಸ ಮೊಬೈಲ್ಗೆ
ಈ ಗ್ಲಾಸ್ ಇದು ಅಂಟ್ಕೊಂಡು ಹೋಗಿದೆ, ಇದು ಅಂಟಕ್ಕಾಗಲ್ಲ.
ಅಂಟಲ್ವಾ ಇದು?
ಹ್ಞೂ, ಏನು ಸ್ಟಿಕ್ಕರ್ ಹೋಗಿದೆ ಅನ್ಸುತ್ತೆ ಇದು.
It's okay ಇಡು, ನೋಡೋಣ, ಪಪ್ಪ ಕೇಳೋಣ. ಸೊ ಇವಾಗ ಅದಕ್ಕೆ ಏನು ಬಿಸಿ ಇಲ್ಲ, ಎಲ್ಲನೂ ತಂಗ್ಲೆ ತಿಂದ್ಬಿಟ್ಟು ಖಾಲಿ ಮಾಡಬೇಕೀಗ. ಸಂಜೆ ಏನಾದರೂ ಬಿಸಿ ಮಾಡ್ಕೊಳ್ಳೋದು. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಎಲ್ಲ ತಿಂದ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಹೊರಗಡೆ ಹೋಗಬೇಕು ಶಾಪಿಂಗ್ ಮಾಡೋದಕ್ಕೆ. ನಿಕ್ಕು ತಡಿಯಪ್ಪಾಜಿ, ಸೌಂಡ್ ಮಾಡಬೇಡ ಹಂಗೆ ಪ್ಲೀಸ್.
ಕರೆಕ್ಟು, ಶಾಪಿಂಗ್ ಮಾಡಬೇಕು ಪಪ್ಪಗೆ, ಬಂದವು ತೋರಿಸಲ್ಲ.
ಕುಮಾರ್ದು ಹ್ಯಾಪಿ ಬರ್ಡೇ ಇದೆ ಯಾವಾಗ? ಯುಗಾದಿ ಹಬ್ಬದ ದಿನವೇ. ಸೊ ಅದಕ್ಕೆ ಹಬ್ಬ ನಮಗೆ ಎರಡು ಹಬ್ಬಗಳು.
ಮಮ್ಮಿ, ನೀನೇ ಡ್ರೈವ್ ಮಾಡ್ಕೊ ಹೋಗ್ಬೇಕು. ನೀನೇ ಡ್ರೈವ್ ಮಾಡ್ಕೊ ಹೋಗ್ಬಿಟ್ಟು.
ಹ್ಞೂನಪ್ಪಾಜಿ, ನಾನೇ ಡ್ರೈವ್ ಮಾಡ್ತೀನಿ. ಇವಾಗ ನಮಗೇನು ಪ್ರಾಬ್ಲಮ್ ಆಗಿದೆ ಗೊತ್ತಾ ಫ್ರೆಂಡ್ಸ್? ಒಂದಷ್ಟು surprise ಎಲ್ಲ ಕೊಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀನಿ.
Driving
ಸರ್ಪ್ರೈಸ್ ಎಲ್ಲ ತೊಗೊಂಬರೋಕೆ ಏನೇನು ಗಿಫ್ಟ್ ಎಲ್ಲ ಕುಮಾರ್ನೇ ಕರ್ಕೊಂಡು ಹೋಗ್ಬೇಕು. ನಾನೇ ಡ್ರೈವ್ ಮಾಡ್ತೀನಿ ಅಂದರೆ ಎಲ್ಲೆಲ್ಲ ಅಷ್ಟೇ ಇರೋದು. ಸೊ ಡಿ ಎಲ್ ಇರೋರನ್ನ ಒಬ್ಬರನ್ನ ಕೂರಿಸ್ಕೊಂಬಿಟ್ಟು ಕರ್ಕೊಂಡು ಹೋಗ್ಬೇಕು. ಕುಮಾರ್ ಕೂರಿಸ್ಕೊಂಡು ಕರ್ಕೊಂಡು ನಾನೇ ಹೋಗ್ಬಿಟ್ಟು ಅಲ್ಲೋಗಿ ತೊಗೊಂಬರ್ಬೇಕು. ನೋಡೋಣ ಹೆಂಗಾಗುತ್ತೆ ಏನು ಅಂತ ಅಂದ್ಬಿಟ್ಟು ಮುಂದೆ ಹೋಗ್ತಾ ಹೋಗ್ತಾ ನೀವೇ ನೋಡೋರಂತೆ. ಸೊ ಈಗ ಅಡುಗೆ ಅಡುಗೆ ಅಲ್ಲೇ ಒಬ್ಬಟ್ಟು ತಟ್ಕೊಂಬಿಟ್ಟು ಊಟ ತಿನ್ಕೊತೀವಿ, ಆಮೇಲೆ ಸಿಗ್ತೀವಿ.
Things, things, things. This one got ಇದು. Yeah.
So ಕಾರ್ದು ಮೇಂಟೆನೆನ್ಸ್ ಇತ್ತು. ಸೊ ಇಲ್ಲಿ ಪಾರ್ಕ್ ಮಾಡಿ ಹೋಗಿದ್ವಿ ಆವಾಗಲೇ. ಅವರು ರೆಡಿ ಮಾಡಿಬಿಟ್ಟು ನೋಡಿ ಈ ಕಡೆ ನಿಲ್ಸವ್ರೆ. ನಮ್ಮದು ಅಂದರೆ ಕಾರ್ದು ಟೈಯರು ಇಲ್ಲೇ ತೊಗೊಂಡಿದ್ರು ಕುಮಾರ್. ಸೊ ಅದಕ್ಕೆ ಮೇಂಟೆನೆನ್ಸ್ ಆ ಥರ ಎಲ್ಲ ಏನಾದರೂ ಇದ್ದರೆ ಫ್ರೀಯಾಗಿ ಇವರೇ ಮಾಡಿಕೊಡ್ತಾರೆ. ಅದೇ ಇವಾಗ ನಾವು ಇನ್ನೇನು
Maintenance, not maintenance, just tyre rotation, balancing.
ಅಷ್ಟೇ, ಬೇರೆದೆಲ್ಲ ಏನು ಮಾಡ್ಕೊಡಲ್ರಾ?
ಇವ್ರು
ಓ, ಟೈಯರ್ ರೊಟೇಷನ್ನು ಮತ್ತು ಬ್ಯಾಲೆನ್ಸ್ ಅಷ್ಟೇ ಮಾಡ್ಕೊಡ್ತಾರಂತೆ. ಅದು ಮೆಂಬರ್ಶಿಪ್ ಕಾರ್ಡೆಲ್ಲ ಇರ್ಬೇಕು ಅನ್ಸುತ್ತಲ್ಲೇನ್ರಿ?
ಮೆಂಬರ್ಶಿಪ್ ಇರಬೇಕು, ಟೈರ್ ಇವತ್ತು ತಗೊಂಡಿರ್ಬೇಕು.
ಹ್ಞೂ, ಮೆಂಬರ್ಶಿಪ್ಪು ಇರಬೇಕು, ಟೈಯರ್ನು ಇವ್ರ ಹತ್ರನೇ ತೊಗೊಂಡಿರ್ಬೇಕು. ಸೊ ಹಂಗಿದ್ದಾಗ ಫ್ರೀಯಾಗಿ ಮಾಡಿಕೊಡ್ತಾರೆ. ಇವಾಗ ಮಾಡಿಸಿ ಆಯಿತು, ಹೊರಟಿದ್ದೀವಿ.
That's one around two hundred dollars ಹೊರಗಡೆ ಮಾಡಿಸಿದೆ ಈ ರೊಟೇಷನ್ ಮತ್ತು ಇದು ಮಾಡಿಸಿದೆ.
ಹಾಂ, ಹೊರಗಡೆ ಮಾಡಿಸಿದ್ರೆ ಇನ್ನೂರು ಡಾಲರ್ ಆಗುತ್ತಂತೆ. ಸೊ ಇವಾಗ ನಮಗೆ ಫ್ರೀಯಾಗಿ ಬಂದಂಗಾಯಿತು. ರೀ ಒಂಚೂರು ಅನ್ಲಾಕ್ ಮಾಡ್ರಿ ಗಾಡಿ. ಇವಾಗ ನಾನೇ ಡ್ರೈವ್ ಮಾಡ್ತಿದ್ದೀನಿ.
Mommy, can I on the car?
ಹ್ಞೂನಪ್ಪಾಜಿ.
No, no, no. We're moving. Papa, I want on the car.
C Kumar ಇವಾಗ ಆ ಕಡೆ ಕುತ್ಕೊಂತವ್ರಿ, ನಾವೇ ಡ್ರೈವ್ ಮಾಡ್ಕೊಂಡು ಹೋಗ್ತಿದ್ದೀವಿ.
Then tomorrow, no. I'm not bringing a gift for Papa.
Passenger ಸೀಟಲ್ಲಿ ಕೂತ್ಕೊಂಡು ಐಸ್ ಕ್ರೀಮ್ ತಿನ್ನೋದು ಎಷ್ಟು ಮಜಾ ಗೊತ್ತಾ?
I want on the car.
ನಮ್ಮ ಕರ್ಮ ನೋಡಿ ಫ್ರೆಂಡ್ಸ್,
ಹ್ಞೂ
No. No.
ಏನೋ ಬರ್ಡೇಗೆ ಗಿಫ್ಟ್ ತಗೊಳ್ಳೋಣ ಗಿಫ್ಟ್ ತಗೊಳ್ಳೋಣ ಅಂತ ಕಾಯ್ತಿದ್ದೀನಿ. ಹಿಂಗೆ ಪಕ್ಕದಲ್ಲಿ ಕೂರ್ಸ್ಕೊಂಬಿಟ್ಟೆ ಹೋಗ್ಬೇಕು.
Mommy, I want on the car.
ಏನು ತಗೊಳ್ಳೋದ ಏನೋ ಗೊತ್ತಿಲ್ಲ. ಇವತ್ತು ಫ್ಲಾಪ್, ನಾಳೆ ಹಿಂಗೆ ನೆಕ್ಸ್ಟು ನಾಳೆಗೆ ಹೋಗ್ತಿದ್ದೀನಿ.
What? The watch? No. Mom, Papa, give me your...
ಹ್ಞೂ ನೋಡ್ರೋ ನಿಮ್ಮಮ್ಮನ ನಿಕೋ
The watch?
ಒಂದು ಪಂಟ ಆಗ್ಬಿಟ್ಟಾಳೆ.
No. What? This?
The white one. And put it here.
ನೋಡಿ ಫ್ರೆಂಡ್ಸ್, ಮೂವತ್ತೈದು ಮೈಲ್ ಸ್ಪೀಡಲ್ಲಿರೋ ಐವತ್ತು ಹೋಗ್ತಾವಳೆ.
Mmm, yummy.
ನಲ್ವತ್ತೈದು ಇದೆ ಕಣ್ರಿ,
ಈಗ ನಲವತ್ತೈದು ಆಯಿತು.
ಅಲ್ಲಿ ಮುಂದೆ ರೋಡ್ ತೋರಿಸ್ರಿ.
Mummy, ನಂಗೆ wet wipes ಕೊಡು.
ವೆಟ್ ವೈಪ್ಸ್ ಎಲ್ಲ ಈಗ ನಿಮ್ಮ ಪಪ್ಪ ಹೆಲ್ಪ್ ಕೇಳಬೇಕು, ಮಮ್ಮಿ ಹೆಲ್ಪ್ ಏನು ಕೇಳಂಗಿಲ್ಲ ಇನ್ನು.
Papa. There's no seat belt up here because ಕಿತ್ತೋಗಿದೆ seat belt ಇಲ್ಲಿ.
ಇಲ್ಲಿ ಇಲ್ಲಿ ಯಾಕೆ ಬಂದೆ ಇಲ್ಲಿ ಯಾಕೆ ಬಂದೆ ಈಗ?
ಇದೆ ತಾನೇ?
ಏನಿದು?
ಓ ಸಾರಿ ರೀ, ನಾನು ಅದು ಅನ್ಕೊಂಬಿಟ್ಟು ಬಂದ್ಬಿಟ್ಟೆ, ನಮ್ಮ ಮಾಮೂಲಿ ಮನೆಗೆ ಹೋಗೋದು ಅಂತ. ಹೇಳ್ರಿ ಈಗ ರೋಡ್
ಏನು ಇಪ್ಪತ್ತು ವರ್ಷದಿಂದ ಗಾಡಿ ಹೊಡಿತಿರೋದು ಫುಲ್ ಕಾನ್ಫಿಡೆಂಟಾಗಿ ತಿರ್ಕೊಂಬಂದ್ಬಿಟ್ಲು.
ಪೊಲೀಸು ಈಗ ಕಟ್ ಮಾಡ್ತೀನಿ ನಾ, ಇದೆಲ್ಲ ಹಾಕಲಿ.
ಈಗ ಯಾವ್ದಾರು ಈಗ ಯಾವ್ದಾರು ರಾಂಗ್ ರೋಡಿಗೆ ಬಂದು
ನೀವು ಅದೆಲ್ಲ ಅಲ್ಲೇ ತಿರುಗಿಸ್ತಿದಲ್ಲ ಹಿಂಗೆ, ಅದಂಗೋ ಎರಡರಲ್ಲಿ ಎರಡನೇ ಇದ್ರಲ್ಲೇ ತಿರ್ಗಿಸ್.
Seven eleven.
ಗಾಡಿ ಹೊಡಿಬೇಕಾದ್ರೆ ಕಣ್ಣು ಬಿಡ್ಕೊಂಡು ರೋಡ್ ನೋಡ್ಕೊಂತ ಕೂತ್ರೆ ಗೊತ್ತಾಗುತ್ತೆ. ಕುತ್ಕೊಂಡ್ಬಿಟ್ಟು ಬಾಯಿ ತಕ್ಕ ನಿದ್ದೆ ಹೊಡೆಯೋದು, ಇಲ್ಲ ಮೊಬೈಲ್ ಹಿಡ್ಕೊಂಡು ಕುತ್ಕೊಳ್ಳೋದು.
Hey, yeah.
ಏನು
ಇನ್ನೊಂದು ತಿಂಗಳು ಇನ್ನೊಂದು ತಿಂಗ್ಳು ಇರ್ರಿ, ಹೆಂಗ ಹೆಂಗ್ ಪ್ರೋ ಆಯ್ತು ನೋಡುರಿ.
ಪ್ರೋದರ ಆಗು, ಪ್ರೋ ಪ್ಲಸ್ಸರ್ ಆಗು, ಪ್ರೋ ಮ್ಯಾಕ್ಸರ್ ಆಗು. ಏಯ್ ತಿಮ್ಮಿಂಗ್ಲಗಳ.
ಓ ಇದು ಸುನೀಲ್ ಮನೆಯಿಂದ ಹೋಯ್ತಿದ್ವಲ್ಲ ಆ ರೋಡು. ಎಸ್.
ಇದು ಸ್ಕೂಲ್ ರೋಡು.
ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಿಂದ ಕಾಸ್ಕ ನಾಲ್ಕು ಮೈಲು, ಇವಾಗ ಆಲ್ಮೋಸ್ಟ್ ಎಂಟೂವರೆ ಮೈಲ್ ಆಯ್ತು.
ಓಹ್ ಏನು
ಇಲ್ಲ ಇದೀವಿ ಇಲ್ಲ ನಾಲ್ಕು
ಮಂತ ಇನ್ನ ಹತ್ರನೇ ಬಂದ್ವಿ ಅನಿಸ್ತಾ ನಂಗೆ ಯಾಕೋ.
ತುಂಬ ಹತ್ರ ಬಂದ್ವಿ. ನಾಲ್ಕು ಮೈಲಿಂದ ಜಸ್ಟ್ ಎಂಟು ಮೈಲಿಗೆ ಬಂದ್ಬಿಟ್ವಿ.
Hi friends, good morning. ಇವತ್ತು ಶನಿವಾರ. ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಹಂಗೆ ಕಾಸ್ಕೋಯಿಂದ ಬಂದು ಫ್ರೆಂಡ್ ಮನೆಗೆ ಹೊಟ್ಟೋಗ್ಬಿಟ್ಟಿದ್ವಿ. ಸೊ ಎವ್ರಿ ವೀಕೆಂಡು ಎಲ್ಲಾದರೂ ಹಿಂಗೆ ಫ್ರೆಂಡ್ ಮನೆಗೆ ಹೋಗ್ತಿರ್ತೀವಿ, ಇಲ್ಲ ಅವ್ರು ಬರ್ತಾರೆ, ಇಲ್ಲ ನಾವು ಬರ್ತೀವಿ, ನಾವು ಹೋಗ್ತೀವಿ, ಹಂಗಾಗುತ್ತೆ. ಸೊ ಅದಕ್ಕೆ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಇವತ್ತು. ಸೊ ಬಿಸಿಲೆಲ್ಲ ಸ್ವಲ್ಪ ಚೆನ್ನಾಗಿ ಬಂದಿದೆ. ಈ ಗಿಡಗಳೆಲ್ಲ ಇದಾವಲ್ಲ, ಇವೆಲ್ಲನೂ ಹೊರಗಡೆ ಎತ್ತಿಟ್ಬಿಡ್ತೀನಿ ಈಗ. ತಿನ್ಕೊಂಬಿಟ್ಟು ಎಲ್ಲ ರೆಡಿಯಾಗಿ ಹೊರಟ್ವಿ. ನೋಡಿ, ಅಡುಗೆಗೆ ಚಪಾತಿ ಜೊತೆ ಹೆಸ್ರು ಕಾಳು ಪಲ್ಯ ಮಾಡ್ಕೊಂಡಿದ್ದೆ. ಸೊ ತಿಂದು ಇವಾಗ ಹೊರಡ್ತಿದ್ದೀವಿ. ಹಬ್ಬ ಅಲ್ಲ ನಾಳೆ, ಒಂದಷ್ಟು ಗ್ರಾಸರಿ ಎಲ್ಲ ಬೇಕಿತ್ತು, ಬೇವು ಬೆಲ್ಲ ಎಲ್ಲ ತೊಗೊಂಬರ್ಬೇಕಲ್ಲ, ಅದಕ್ಕೆ ಹೊರಟ್ವಿ. ಪಿಡ್ಡೆಗಳೆಲ್ಲ ಹೋಗಿ ಕೂತ್ಬಿಟ್ಟವ್ರಾಗಲೇ. ನಾನಿವಾಗ ಹೋಗ್ತಾ ಇದ್ದೀನಿ. ಟಿ ವಿನೂ ಆಫ್ ಮಾಡಿಲ್ಲ, ಟಿ ವಿ ಹಂಗೆ ಇದೆ.
ನೋಡಿ ಫ್ರೆಂಡ್ಸ್ ಅಂದ್ಬಿಟ್ಟು
ನೋಡಿ ಫ್ರೆಂಡ್ಸ್, ಅವರಮ್ಮ ಡ್ರೈವ್ ಮಾಡ್ಬೇಕಾದ್ರೆ ಮಕ್ಕಳು ಹೆಂಗೆ ಕೂತವೆ, ಫುಲ್ ಗಾಬರಿ ಆಗ್ಬಿಟ್ಟವೆ. ಫುಲ್ ನಿಕ್ಕು ಸಿರು are scared?
No.
ಮತ್ತೇನು ಮಾತಾಡ್ತಾನೆ ಇಲ್ಲ ನೀವು?
ಫುಲ್ಲು ಅಲರ್ಟ್ ಆಗಿ ಕೂತ್ಬಿಟ್ಟವ್ರೆ.
ಹಂಗೆ that's a difference.
ನೋಡಿ, ನಾನು ಮತ್ತೆ ಒಂದು ಹಲಸಿನ ಹಣ್ಣು ತಗೊಂಡಿದ್ದೀನಿ. ಹಲಸಿನ ಹಣ್ಣು ಲಾಸ್ಟ್ ಟೈಮ್ ಹಾಕಿದಾಗ ವಿಡಿಯೋದಲ್ಲಿ ಎಷ್ಟೋ ಜನ ಕೇಳ್ತಿದ್ರು, ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂದ್ಬಿಟ್ಟು ನನಗೆ ಮೆಸೇಜ್ ಮಾಡ್ತಾ ಇದ್ರಿ. ಸೊ ಇಲ್ಲೇ ತ್ರಿವೇಣಿ ಸೂಪರ್ ಮಾರ್ಕೆಟ್ ಕಾಂಕಾರ್ಡಲ್ಲಿ ಇದೆಯಲ್ಲ ಅಲ್ಲಿ.
ಗಾಡಿ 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 ಮುಗಿದ್ರೆ ಎಲ್ಲರೂ ಕಾಣುತ್ತೆ.
ಕರಡಿ ಮುಗಿರೋರ್ಗೆ ಎಲ್ಲರಿಗೂ ಕಾಣುತ್ತಂತೆ, ಕರಡಿ ಮುಗಿರೋರ್ಗೆ ಎಲ್ರಿಗೂ ಗೊತ್ತಾಗುತ್ತೆ ಅನ್ಬೇಕು, ಕಾಣುತ್ತೆ ಅನ್ನೋದ್ಕಿಂತ. ಸೊ ಇಲ್ಲೇನೆ ಬಂದು ತಗೊಳ್ಳಿ, ಯಾಕೆಂದ್ರೆ ಇಲ್ಲಿರೋರು ಎಷ್ಟೋ ಜನ ನಾನು ಕೇಳ್ತಿದ್ರು, ಮೆಸೇಜ್ ಹಾಕ್ಬಿಟ್ಟು ಅದಕ್ಕೆ ಕೇಳಿದೆ. ಹ್ಮ್ ಎಲ್ಲ ತಗೊಂಡ್ಬಿಟ್ಟು ಹೊರಟ್ವಿ. ಇವಾಗ ಕುಮಾರ್ ಕೂರ್ಸ್ಕೊಂಡ್ಬಿಟ್ಟೆ ತಗೊಂಡೆ ಫ್ರೆಂಡ್ಸ್. ಅಂದ್ರೆ ಕಾರಲ್ಲೇ ಕೂತ್ಕರೆ ನೀವು ಬರ್ಬೇಡ್ರಿ, ನಾನು ಏನೇನ್ ತಗೊಂತೀನಿ ಅಂದ್ಬಿಟ್ಟು ನಿಮ್ಗೆ ಗೊತ್ತಾಗ್ಬಾರ್ದು ಅಂದ್ಬಿಟ್ಟು ಇವ್ರನ್ನ ಇಲ್ಲೇ ಕೂರ್ಸ್ಬಿಟ್ಟು ತಗೋ ಬಂದಿದ್ದೀನಿ ಏನೇನೋ ಒಂದಷ್ಟೆಲ್ಲ. ಸೊ ಏನೇನ್ ತಂದಿದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ನಾಳೆನೇ ತೋರಿಸ್ತೀನಿ, ಸೆಲೆಬ್ರೇಟ್ ಮಾಡ್ತೀವಲ್ಲ ಅವಾಗ. ಕುಮಾರ್ ಫುಲ್ ಎಕ್ಸೈಟ್ ಆಗಿದ್ದೀರಾ? ನಾನು ನಾನು ಏನ್ ಗಿಫ್ಟ್ ಕೊಡ್ತೀನಿ ಅಂತ ಫುಲ್ ಎಕ್ಸೈಟ್ ಆಗಿದ್ದೀರಾ?
ನನ್ನ ಕಾರ್ಡೇ ತಗೊಂಡು ನನಗೆ ಗಿಫ್ಟ್ ಕೊಡ್ಬೇಕಾದ್ರೆ.
ಹಲೋ ಹಲೋ, ಇಲ್ಲ ಫ್ರೆಂಡ್ಸ್, ನನ್ನ ಕಾರ್ಡಲ್ಲೇ ಹೋಗ್ಬಿಟ್ಟು ನನ್ನ ಕಾರ್ಡಲ್ಲೇ ಪರ್ಚೇಸ್ ಮಾಡಿರೋದು ಎಲ್ಲ. ಅವ್ರದ್ದು ಹತ್ತು ಪೈಸನು ಹತ್ತು ಏನೋ ಒಂದ್ ಸೆಂಟು ತಗೊಂಡಿಲ್ಲ ನಾನು. ಎಲ್ಲ ನನ್ನ ದುಡ್ಡೇನೆ, ನಾನು ದುಡ್ದಿರೋದೇನೆ. ಇವಾಗ ಇವಾಗ ಫುಲ್ ಸರ್ಪ್ರೈಸ್ ಆಯ್ತಲ್ಲ ಅಲ್ಲ ಕುಮಾರ್? ಓಕೆ ಓಕೆ ಮನೆಗೆ ಬಂದ್ವಿ, ಎಲ್ಲ ಏನೇನೋ ತಗೊಬಂದು ಎಲ್ಲ ಇವಾಗ ಸ್ವಲ್ಪ ಡೆಕೋರೇಟ್ ಎಲ್ಲ ಮಾಡಬೇಕು. ಸೊ ಯಾವ ರೀತಿ ಡೆಕೋರೇಷನ್ ಮಾಡ್ತೀನಿ, ಬರ್ಡೇ ಯಾವ ರೀತಿ ಮಾಡ್ತೀವಿ ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಏನು ಗೊತ್ತಾ ಫ್ರೆಂಡ್ಸ್, ನನಗೆ ಅದೇ ಏನು ಗುಡ್ ನ್ಯೂಸ್ ಅಂತ ಹೇಳಿದ್ನ ನೆಕ್ಸ್ಟು ವ್ಲಾಗ್ ಮಾಡ್ಬೇಕಾದ್ರೆ ಹೇಳ್ತೀನಿ ಅಂದಿದ್ನಲ್ವಾ. ಎಷ್ಟೊಂದು ಜನ ಕಮೆಂಟ್ ಮಾಡಿದ್ದೀರಾ, ಆದರೆ ಇನ್ನೊಂದು ಕ್ಲೂ ಕೊಡ್ತೀನಿ. ನೀವು ಕಮೆಂಟ್ ಮಾಡಿರೋದ್ರಲ್ಲಿ ನೈಂಟಿ ಪರ್ಸೆಂಟ್ ಅಲ್ಲ, ಕಮೆಂಟ್ ಮಾಡಿದಿರಲ್ಲ ನೈಂಟಿ ಪರ್ಸೆಂಟ್ ಅಲ್ಲ ಬರ್ತಿದ್ದೀವಂತ ಅಲ್ಲ, ಇಲ್ಲ ಇಂಡಿಯಾಗೆ ಬರ್ತಾ ಇಲ್ಲ. ಸೊ ಬೇರೆ ಏನಿರ್ಬೋದು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಏನಕ್ಕೆ ಅಂತ ಅಂದರೆ ಎಲ್ಲರೂ ಇಂಡಿಯಾಗೆ ಬರ್ತಿದ್ದೀರಾ ಇಂಡಿಯಾಗೆ ಬರ್ತಿದ್ದೀರಾ ಅಂತಲೇ ಹಾಕಿದ್ದೀರಾ. ಒಂದು ಸ್ವಲ್ಪ ಒಂದು ನಾಲ್ಕೈದು ಜನ ನಾಲ್ಕೈದು ಜನ ಬೇರೆ ಬೇರೆ ಹಾಕಿದ್ದೀರಾ ಆಯಿತಾ. ಸೊ ಅದು ಬಿಟ್ಟರೆ ಇಂಡಿಯಾಗಂತೂ ಬರ್ತಿಲ್ಲ ನಾವು. ಸೊ ಏನಿರ್ಬೋದು ಅಂತ ಅಂದ್ಬಿಟ್ಟು ಗೆಸ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ನಾಳೆ ಕುಮಾರ್ದು ಬರ್ಡೇ ಮತ್ತು ಯುಗಾದಿ ಹಬ್ಬ ಎರಡೂ ನಮಗೆ ಎರಡೆರಡು ಹಬ್ಬಗಳು.
Correct.
ಸೊ ನಾಳೆ ಹೊಸ ವರ್ಷ ಅಲ್ವಾ ನಮಗೆಲ್ಲ. ನಾಳೆನೇ ನಾನು ನಿಮಗೆ ಏನು ಅಂತ ಹೇಳ್ತೀನಿ. ಹೊಸ ವರ್ಷಕ್ಕೆ ಹೊಸ ಹೆಜ್ಜೆನ ಇಡ್ತಿದ್ದೀವಿ ಆಯಿತಾ.
ಪಾಪ ಕೇಳ್ಸಂಗೆ ಹೇಳ್ಬೇಡ.
ನಾನು ಆ ಕಮೆಂಟ್ಗಳಿಗೆಲ್ಲ ರಿಪ್ಲೈ ಮಾಡಿಬಿಟ್ರೆ ನಿಮ್ಗೇನು ಅಂತ ಗೊತ್ತಾಗ್ಬಿಡುತ್ತೆ ಅಂದ್ಬಿಟ್ಟು ರಿಪ್ಲೈ ಮಾಡಿಲ್ಲ ಅಷ್ಟೇ, ಸರ್ಪ್ರೈಸಾಗಿ ಹೇಳೋಣ ನಿಮಗೆ ಅಂದ್ಬಿಟ್ಟು. ಸೊ ಕಮೆಂಟ್ ಮಾಡಿ, ಗೆಸ್ ಮಾಡಿ ಆಯಿತಾ. ಸೊ ಇಷ್ಟೇ ಫ್ರೆಂಡ್ಸ್, ಸಿಂಪಲ್ ವೀಡಿಯೋ ಇವಾಗ ಮಾಡಿದ್ದು ವ್ಲಾಗು. ಸೊ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀವಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ.
ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, Subscribe ಮಾಡಿ.
ಮುಂದೆ ಬಾಯ್ ಬಾಯ್.
Bye bye, take care, love you.
ಆಮೇಲೆ ನೀವು ಕಮೆಂಟ್ ಮಾಡಿ ಹೆಂಗ್ ಸಿಕ್ತು ಅಂತ.
Bye bye, take care.
ಆಟ ಇದು ಕಮೆಂಟ್ ಮಾಡಿ ಹೆಂಗ್.
So ಇಷ್ಟೇ ಫ್ರೆಂಡ್ಸ್, ಸಿಂಪಲ್ ವಿಡಿಯೋ ಇವಾಗ ಮಾಡಿದ್ದು ವ್ಲಾಗು. ಸೊ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀವಿ. ಇಷ್ಟ ಆಗಿದ್ರೆ
ಇಷ್ಟ ಆಗಿದ್ರೆ like
Please like, ಮಾಡಿ,
ಲೈಕ್ ಮಾಡಿ.
ಮಾಡಿ, ಶೇರ್ ಮಾಡಿ,
share ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮುಂದೆ
Bye bye, take care, love you.
ಆಮೇಲೆ ನೀವು ಕಮೆಂಟ್ ಮಾಡಿ ಹೆಂಗ್ ಸಿಕ್ತು ಅಂತ.
Bye bye, take care.
ಆಟ ಇದು comment ಮಾಡಿ ಹೆಂಗು ಸಿಕ್ತಂತ.